ಏನು ಈ ರೀತಿ ಕಂಟೆಸ್ಟೆಂಟ್ ಕೂಡ ಬಿಗ್ ಬಾಸ್ಗೆ ಬರ್ತಾರೆ ಬರ್ತಾರೆ ಅಲ್ಲ, ಸುದೀಪ್ ಸರ್ ಖುದ್ದಾಗಿ ಅವರಿಗೆ ಕಾಲ್ ಮಾಡ್ಬಿಟ್ಟು ಕೇಳಿದ್ರೆ ಆ ಕಂಟೆಸ್ಟೆಂಟ್ ಸರಿ ಸರ್ ನಾನು ಬರ್ತೀನಿ, ನನಗೆ ಎಷ್ಟು ಅಮೌಂಟ್ ನ ಕೊಡ್ತೀರಾ ಮತ್ತೆ ಯಾವಾಗ ಬರ್ಬೇಕು ಮತ್ತೆ ನನ್ನ ಕ್ಯಾರೆಕ್ಟರ್ ಏನಂತ ಹೇಳಿ ಕೇಳಿದಾರೆ. ಇವಾಗೆಲ್ಲರೂ ನೀವು ಅನ್ಬೋದು, ಬ್ರೋ ಏನ್ ಬ್ರೋ ನೀನ್ ಏನ್ ಹೇಳ್ತದೆ ಕ್ಯಾರೆಕ್ಟರ್ ಕಂಟೆಂಟ್ ಅಂತ ಏನ್ ಹೇಳ್ತಿದೆ ಅಂತ ಅನ್ಬೋದು. ಸೊ ಅದಕ್ಕೋಸ್ಕರನೇ ವಿಡಿಯೋನ ಕೊನೆ ತನಕ ನೋಡಿ, ಆ ಕಂಟೆಸ್ಟೆಂಟ್ ಯಾರು ಮತ್ತೆ ಸುದೀಪ್ ಸರ್ ಅವರಿಗೆ ಏಕೆ ಕಾಲ್ ಮಾಡ್ಬಿಟ್ಟು ಕೇಳಿದ್ರು ಮತ್ತೆ ಅವ್ರ ನೇಮ್ ಏನು, ಅವರಿಂದ ಕೆಲಸ ಏನ್ ಮಾಡ್ತಿದ್ರು ಅಂತೇಳಿ ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೋಸ್ಕರ ಯಾರು ವಿಡಿಯೋನ ಮಿಸ್ ಮಾಡ್ಕೋಬೇಡಿ, ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಸೊ ನಿಮ್ಗೆಲ್ಲ ಗೊತ್ತಲ್ಲ, ಬಿಗ್ ಬಾಸ್ ಈಗಾಗಲೇ ಆಲ್ರೆಡಿ ಹತ್ರ ಬರ್ತಾ ಇದೆ, ಇನ್ನೇನು ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ ಅಂತ ಅನ್ನೋಷ್ಟರಲ್ಲಿ ಬಿಗ್ ಬಾಸ್ ಅವರು ಒಂದಿಷ್ಟು ಕಂಟೆಸ್ಟೆಂಟ್ ಗಳನ್ನ ಸೆಲೆಕ್ಟ್ ಮಾಡ್ತಾರೆ. ಇನ್ನ ಉಳಿದಂತ ಕಂಟೆಸ್ಟೆಂಟ್ ಗಳು ಕಲರ್ಸ್ ಕೋಟದಿಂದ ಒಂದಿಷ್ಟು ಜನ ಬಂದ್ರೆ ಸುದೀಪ್ ಸರ್ ಕಡೆಯಿಂದ ಒಂದಿಷ್ಟು ಜನ ಬರ್ತಾರೆ. ಇಲ್ಲಿ ಸುದೀಪ್ ಸರ್ ಅವರು ಮೇನ್ ಕಂಟೆಂಟರ್ ನ ಹಿಡಿದಾರೆ ಅಂತ ಹೇಳ್ಬೋದು. ಈ ಕಂಟೆಂಟರ್ ಬಂದ್ಬಿಟ್ಟು TRPಗೂ ಸೈ, ಟಾಸ್ಕ್ಗೂ ಸೈ, ಮತ್ತೆ ಜನರ ಮನಸ್ಸುಗೆಲ್ಲಕ್ಕೂ ಸೈ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಆ ಕಂಟೆಂಟರ್ ಯಾರು, ಅವರು ಮೇಲಾ ಫಿಮೇಲ್? ಸೊ ಇಲ್ಲಿ ಬಿಗ್ ಬಾಸ್ ಸೀಸನ್ 12 ಗೆ ಸುದೀಪ್ ಸರ್ ಅವರ ಕಡೆ ಅಂತ ಬರುವಂತ ಕಂಟೆಂಟರ್ ಬಂದ್ಬಿಟ್ಟು ಒಂದು ಹುಡುಗಿ ಅಂತಾನೆ ಹೇಳ್ಬೋದು. ಸೊ ಆ ಹುಡುಗಿ ತುಂಬಾನೇ ಸ್ಟ್ರಾಂಗೆಸ್ಟ್ ವುಮೆನ್ ಅಂತಾನೆ ಹೇಳ್ಬೋದು. ಸೊ ಆ ಹುಡುಗಿ ಸದ್ಯಕ್ಕೆ ಇಂಟರ್ನೆಟ್ ನಲ್ಲಂತೂ ಇಲ್ವೇ ಇಲ್ಲ. ಯಾಕಪ್ಪ ಅಂದ್ರೆ ಅವ್ರು ಇಂಟರ್ನೆಟ್ ನಿಂದ ತುಂಬಾನೇ ದೂರ ಇದಾರೆ. ಬಟ್ ನಾನು ಅವ್ರ ಹೆಸರನ್ನ ಹೇಳಕ್ಕಾಗಲ್ಲ, ಯಾಕಪ್ಪ ಅಂದ್ರೆ ನನಗೆ ಕಲರ್ಸ್ ಕನ್ನಡದವರು ಸ್ಟ್ರೈಕ್ ಜಡ್ದು ಬಿಡ್ತಾರೆ. ನಾನು ಆದ್ರೆ ಅವ್ರ ಬಗ್ಗೆ ಒಂದಿಷ್ಟು ಕ್ಲೂಗಳನ್ನ ಕೊಡ್ತೀನಿ. ಸೊ ಸುದೀಪ್ ಸರ್ ಅವರ ಕಡೆ ಅಂತ ಬರುವಂತ ಕಂಟೆಂಟರ್ ಇವಾಗ ಸುದೀಪ್ ಸರ್ ಕೂಡನೇ ಇರ್ತಾರೆ, ಆದ್ರೆ ಎಲ್ಲೂ ಕಾಣೋದಿಲ್ಲ. ಯಾಕಪ್ಪ ಅಂದ್ರೆ ಅವರು ಸುದೀಪ್ ಸರ್ ಕೂಡನೇ ಇರ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಕಾಣಲ್ಲ. ಅವರು ಸುದೀಪ್ ಸರ್ ಅವರ ಕ್ರಿಕೆಟ್ ಟೀಮ್ ನಲ್ಲೇನೆ ವರ್ಕ್ ಮಾಡ್ತಾರೆ, ಆದ್ರೆ ಒಬ್ರು ಹುಡುಗಿ ಸುದೀಪ್ ಸರ್ ಕೂಡ ಶೂಟಿಂಗ್ ನಲ್ಲೇ ಇರ್ತಾರೆ. ಮತ್ತೆ ನಿಮ್ಗೆ ಇನ್ನೊಂದಿಷ್ಟು ಕ್ಲೂಗಳನ್ನ ಕೊಡೋದಾದ್ರೆ ಅವರು ಧಾರಾವಾಹಿಗಳಂತೂ ಮಾಡೋದೇ ಇಲ್ಲ, ಮತ್ತೆ ಅವ್ರು ಎಲ್ಲೂ ಸೋಷಿಯಲ್ ಮೀಡಿಯಾದಲ್ಲಂತೂ ಕಾಣೋದೇ ಇಲ್ಲ. ಅವರು ಜಾಸ್ತಿ ಮಾಡೆಲ್ ಡ್ರೆಸ್ ನ ಹಾಕೊಂತಾರೆ, ಅವರು ನೋಡೋದಕ್ಕೆ ಸ್ವಲ್ಪ ಹೊರಟಾಗಿದ್ದಾರೆ. ಸೊ ಒಂದ್ ಸೆಕೆಂಡ್ ನಿಮ್ಗೆ ಇನ್ನೂ ಗೊತ್ತಾಗಿಲ್ಲ ಅಂದ್ರೆ ಸ್ವಲ್ಪ ವೇಟ್ ಮಾಡಿ. ಯಾಕಪ್ಪ ಅಂದ್ರೆ ಇನ್ನೂ ಕೆಲವು ದಿನದಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆಗಲಿದೆ. ಸೊ ಅವಾಗ ನಿಮ್ಗೆ ಗೊತ್ತಾಗುತ್ತೆ ಯಾರು ಅವರು ಅಂತೇಳಿ. ಸೊ ಆ ಕಂಟೆಸ್ಟೆಂಟ್ ಬಂದ್ಬಿಟ್ಟು ತುಂಬಾ ಅಂದ್ರೆ ತುಂಬಾ ಡೇಂಜರ್ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. ಮತ್ತೆ ಸುದೀಪ್ ಸರ್ ಅವರಿಗೆ ಏಕೆ ಕಾಲ್ ಮಾಡ್ತಾರಪ್ಪ ಅಂದ್ರೆ ಸುದೀಪ್ ಸರ್ ಕಡೆಯಿಂದ ಸ್ವಲ್ಪ ಹೆಲ್ಪ್ ಅಲ್ಲಿ ಅಂತೇಳಿ ಸುದೀಪ್ ಸರ್ ಅವರು ಕಾಲ್ ಮಾಡಿದ್ದಾರೆ. ಆ ಕಾಲ್ ರೆಕಾರ್ಡ್ಸ್ ನನ್ನ ಹತ್ರ ಇಲ್ಲ, ಯಾಕಪ್ಪ ಅಂದ್ರೆ ಆ ಕಾಲ್ ರೆಕಾರ್ಡ್ಸ್ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಬರ್ತಾ ಇಲ್ಲ, ಆ ಕಾರಣಕ್ಕೆ ನಾನು ವಿಡಿಯೋದಲ್ಲಿ ಹಾಕೋಕ್ಕಾಗಿಲ್ಲ. ಬಟ್ ನಾನೇನ್ ಹೇಳ್ತಿದ್ದೀನಪ್ಪ ಅಂದ್ರೆ ಆ ಕಾಲ್ ರೆಕಾರ್ಡ್ಸ್ ಇನ್ನೂ ಕೆಲವು ದಿನದಲ್ಲೇ ವೈರಲ್ ಆಗುತ್ತೆ, ಅವ್ರು ಬಿಗ್ ಬಾಸ್ ಹೋಗೋಕ್ ಮುಂಚೆನೆ ವೈರಲ್ ಆಗುತ್ತೆ. ಸೊ ನಿಮ್ಗೆಲ್ಲ ಅವಾಗ ಗೊತ್ತಾಗುತ್ತೆ ಸುದೀಪ್ ಸರ್ ಅವರ ಕಡೆಯಿಂದ ಬಂದಿರುವಂತ ಕಂಟೆಸ್ಟೆಂಟ್ ಇವರೇನಾ ಅಂತೇಳಿ. ಸೊ ಗೈಸ್, ಎಲ್ಲರಿಗೂ ಇನ್ನೊಂದು ಏನಪ್ಪಾ ಅಂದ್ರೆ ನೀವು ಎಲ್ಲರೂ ವಿಡಿಯೋನ ಕೊನೆ ತನಕ ನೋಡಿದ್ರೆ ಅಂದ್ರೆ ನಿಮ್ಗೆಲ್ಲರಿಗೂ ನನ್ನ ಕಡೆಯಿಂದ thank you for watching ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ವಿಡಿಯೋನ ಕೊನೆ ತನಕ ನೋಡಿದ್ರೆ ಅಂದ್ರೆ ನೀವು 100 ಜನದಲ್ಲಿ ಒಬ್ರು. ಯಾಕಪ್ಪ ಅಂದ್ರೆ ಎಷ್ಟೋ ಜನ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ವಿಡಿಯೋನ ನೋಡ್ತಾರೆ, ಇನ್ಫಾರ್ಮೇಶನ್ ಸಿಕ್ಕ ನಂತರ ಅರ್ಧಕ್ಕೆ ಬಿಟ್ಟು ಎದ್ದೋಗ್ತಾರೆ. ಸೊ ನೀವು ಹಂಗಲ್ಲ, ನೀವು 100 ಜನದಲ್ಲಿ ಒಬ್ರು ಇದ್ದಂಗೆ. ನೀವು ವಿಡಿಯೋನ ಕೊನೆ ತನಕ ನೋಡಿದ್ರೆ ತಾನೆ, ಹಂಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ ಗುರು. ಯಾಕಪ್ಪ ಅಂದ್ರೆ ನೀವು 100 ಜನದಲ್ಲಿ ಒಬ್ರು ತಾನೆ. ಒಂದ್ ಸೆಕೆಂಡ್ ಎಲ್ಲರಿಗೂ ಸಾರಿ, ನಾನು ಲಾಸ್ಟ್ ನಲ್ಲಿ ಮಾತಾಡಿದ್ರು ಯಾರಿಗಾದ್ರೂ ತಪ್ಪು ಅನ್ಸಿದ್ರೆ ಕ್ಷಮೆ ಇರಲಿ ಅಂತ ಹೇಳ್ತೀನಿ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಬೇಡ. ಮತ್ತೆ ನನ್ನ ಕಂಟೆಂಟ್ ಏನಾದ್ರು ಇಷ್ಟ ಆದ್ರೆ ಕಮೆಂಟ್ ಮಾಡಿ ಹೋಗಿ.